ಸ್ನೇಹಿತರೆ ನಮಸ್ಕಾರ. ಕಳೆದ ಒಂದು ವರ್ಷಗಳ ಹಿಂದೆ ರಾಜ್ಯದಲ್ಲಿ ಭಾರೀ ಸಂಚಲನವನ್ನು ಸೃಷ್ಟಿಸಿದಂಥ ಪ್ರಕರಣ ಅಂತ ಹೇಳಿದ್ರೆ ಅದು ರೇಣುಕಸ್ವಾಮಿಯ ಹತ್ಯೆ ಪ್ರಕರಣ. ಈ ಪ್ರಕರಣ ನಡೆದು ಈಗ ಒಂದು ವರ್ಷ ತುಂಬಿದೆ. ಚಿತ್ರದುರ್ಗ ಮೂಲದ ರೇಣುಕಸ್ವಾಮಿಯನ್ನ ಹತ್ಯೆ ಮಾಡಿದಂಥ ಪ್ರಕರಣದಲ್ಲಿ ನಟ ದರ್ಶನ್ ಅರೆಸ್ಟ್ ಆಗ್ತಾರೆ ಅಂತ ಹೇಳಿದ್ರೆ ಇಡೀ ರಾಜ್ಯಕ್ಕೆ ರಾಜ್ಯವೇ ಇಡೀ ಒಂದು ಕ್ಷಣ ಸ್ಟನ್ ಆಗಿ ಹೋಗಿತ್ತು, ಗಾಬರಿಯಿಂದ ನೋಡಿತ್ತು. ಕೇವಲ ದರ್ಶನ್ ಮಾತ್ರವಲ್ಲ, ದರ್ಶನ್ ಜೊತೆಗೆ ದರ್ಶನ್ ಆತ್ಮೀಯ ಗೆಳತಿಯಾಗಿದ್ದಂತಹ ಪವಿತ್ರಗೌಡ ಹಾಗೂ ಇನ್ನಿತರ ಆರೋಪಿಗಳು ಒಟ್ಟು ಹದಿನೇಳು ಜನರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಈ ಪ್ರಕರಣ ನಡೆದು ಈಗ ಒಂದು ವರ್ಷ ಕಳೆದಿದೆ. ಒಂದು ವರ್ಷದ ಒಳಗಡೆ ಸಾಕಷ್ಟು ಬೆಳವಣಿಗೆಗಳು ಕೂಡ ನಡೆದಿದ್ದಾವೆ. ರೇಣುಕಸ್ವಾಮಿಯ ಪತ್ನಿ ಈಗಾಗಲೇ ಒಂದು ಮಗುವಿಗೆ ಜನ್ಮವನ್ನು ಕೂಡ ಕೊಟ್ಟಿದ್ದಾರೆ. ರೇಣುಕಸ್ವಾಮಿಯ ತಂದೆ ತಾಯಿ ದಿನನಿತ್ಯವೂ ಕೂಡ ನ್ಯಾಯಕ್ಕಾಗಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಈ ನಡುವೆ ರೇಣುಕಸ್ವಾಮಿಯ ಕುಟುಂಬದ ಜೊತೆಗೆ ದರ್ಶನ್ ರಾಜಿ ಸಂಧಾನಕ್ಕೆ ಏನಾದರೂ ಮುಂದಾಗಿದ್ರಾ ಅನ್ನುವಂಥ ಪ್ರಶ್ನೆ ಏನಿತ್ತು ನೋಡಿ, ಅದಕ್ಕೂ ಕೂಡ ರೇಣುಕಸ್ವಾಮಿಯ ತಂದೆ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಏನದು ಉತ್ತರ, ಏನು ಹೇಳಿದ್ದಾರೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಚಿತ್ರದುರ್ಗ ಮೂಲದ ರೇಣುಕಸ್ವಾಮಿ ಪವಿತ್ರಗೌಡಗೆ ಅಶ್ಲೀಲವಾಗಿ ಸಂದೇಶವನ್ನು ಕಳಿಸ್ತಿದ್ದ ಮತ್ತು ಕೆಟ್ಟ ಕೆಟ್ಟದಾಗಿ ಕಮೆಂಟ್ಸ್ಗಳನ್ನು ಹಾಕ್ತಾ ಇದ್ದ ಅನ್ನುವಂಥ ಕಾರಣಕ್ಕೋಸ್ಕರ ದರ್ಶನ್ ಆಪ್ತರು ಸೇರಿಕೊಂಡು ಮಾಡಿದಂತಹ ರೇಣುಕಸ್ವಾಮಿಯ ಹತ್ಯೆ ಪ್ರಕರಣ ಈಗ ಬೇರೆಯದೇ ಹಂತಕ್ಕೆ ತಲುಪಿದೆ. ಈಗಾಗಲೇ ರೇಣುಕಸ್ವಾಮಿಯ ಕುಟುಂಬದಲ್ಲಿ ನಿತ್ಯವೂ ಕೂಡ ಕಣ್ಣೀರೇ ಒಂದೇ ಬಾಕಿಯಾಗಿದ್ರೆ, ಇಲ್ಲಿ ದರ್ಶನ್ ಅವರಿಗೆ ಜಾಮೀನು ಸಿಕ್ಕಿರೋದ್ರಿಂದ ದರ್ಶನ್ ತಮ್ಮ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ರೆ, ಪವಿತ್ರಗೌಡ ತನ್ನ ಬಿಸ್ನೆಸ್ನಲ್ಲಿ ಬ್ಯುಸಿಯಾಗಿದ್ದರೆ, ಇನ್ನುಳಿದವರು ಬೇರೆ ಬೇರೆ ವೃತ್ತಿಗಳನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಇದ್ದಾರೆ, ಬೇಲ್ನಲ್ಲಿದ್ದಾರೆ. ಪ್ರಕರಣ ಇನ್ನೂ ಕೂಡ ಕಂಪ್ಲೀಟ್ ಆಗಿ ಒಂದು ತೆರೆಯನ್ನು ಕಂಡಿಲ್ಲ, ಇನ್ನೂ ಕೂಡ ವಿಚಾರಣೆಯ ಹಂತದಲ್ಲಿದೆ, ಇನ್ನು ಕೂಡ ಕೋರ್ಟ್ನಲ್ಲಿ ಪ್ರಕರಣ ಇದೆ. ಈ ಹಂತದಲ್ಲಿ ರೇಣುಕಸ್ವಾಮಿಯ ಕುಟುಂಬ ಮತ್ತು ರೇಣುಕಸ್ವಾಮಿಯ ಇಡೀ ಕುಟುಂಬದ ಸದಸ್ಯರು ಒಂದಷ್ಟು ಶಾಕಿಂಗ್ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದ್ದಾರೆ ಆಗಾಗ. ಇದರ ನಡುವೆ ರೇಣುಕಸ್ವಾಮಿಯ ಈ ಕೃತ್ಯ ನಡೆದೇನಾಗಿತ್ತು, ಒಂದು ವರ್ಷ ಆಯಿತು. ಈ ಒಂದು ವರ್ಷದ ಒಳಗಡೆ ಏನೆಲ್ಲ ಘಟನೆಗಳು ನಡೆದಿದ್ದಾವೆ, ಏನೆಲ್ಲ ಆಗಿದ್ದಾವೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. ಆದರೆ ಈಗ ರೇಣುಕಸ್ವಾಮಿಯ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಮತ್ತೊಮ್ಮೆ ಮಗನನ್ನು ನೆನೆದು ಕಣ್ಣೀರನ್ನು ಹಾಕಿ ಒಂದಷ್ಟು ಶಾಕಿಂಗ್ ಸಂಗತಿಗಳನ್ನು ಅವರ ಹೆತ್ತ ತಂದೆಯೇ ಬಹಿರಂಗಪಡಿಸಿದ್ದಾರೆ. ಯಾರು? ರೇಣುಕಸ್ವಾಮಿ ಹೆತ್ತ ತಂದೆಯೇ ಬಹಿರಂಗಪಡಿಸಿದ್ದಾರೆ. ರೇಣುಕಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಆರೋಪಿಗಳಾಗಿರುವಂಥ ದರ್ಶನ್, ಪವಿತ್ರಗೌಡ ಮತ್ತು ಇತರ ಆರೋಪಿಗಳು ಈಗಾಗಲೇ ಒಂದು ರೀತಿಯಲ್ಲಿ ಈ ಪ್ರಕರಣದಲ್ಲಿ ನೇರ ಭಾಗಿದಾರರು ಅನ್ನುವಂತಹ ಆರೋಪ ಇದೆ. ಆದರೆ ಇನ್ನೂ ಕೂಡ ಅಪರಾಧಿಗಳಾಗಿ ಇವರನ್ನ ಇನ್ನೂ ಕೋರ್ಟು ನಿರ್ದೇಶನ ಮಾಡಿಲ್ಲ. ಸೊ that ಇನ್ನೂ ಕೂಡ ಆರೋಪಿಗಳು. ಸದ್ಯ ಈ ಆರೋಪಿಗಳು ಎಲ್ಲರೂ ಕೂಡ ಜಾಮೀನಿನ ಮೇಲೆ ಹೊರಗಡೆ ಬಂದಿದ್ದು, ನಟಿ ಪವಿತ್ರ ತಮ್ಮ ಉದ್ಯಮದಲ್ಲಿ ಬ್ಯುಸಿಯಾಗಿದ್ದರೆ, ಇತ್ತ ದರ್ಶನ್ ತಮ್ಮ ಅದ್ದೂರಿಯಾದಂತಹ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡು ಹೆಂಡತಿ ಜೊತೆಗೆ ಕಾಲವನ್ನು ಕಳೆದು ತಮ್ಮ ಕಾಲವನ್ನು ಕಳೀತಾ ತಮ್ಮ ಸಿನಿಮಾದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ.
ಇನ್ನು ರೇಣುಕಾಸ್ವಾಮಿ ಕುಟುಂಬದವರು ಮಾತ್ರ ಇನ್ನೂ ಮಾತ್ರ ಕಣ್ಣೀರಲ್ಲೇ ಕೈಯನ್ನು ತೊಳಿತಿದ್ದಾರೆ, ನೋವಲ್ಲಿ ದಿನವನ್ನು ದೂಡ್ತಾ ಇದ್ದಾರೆ. ಕಾರಣ ಇನ್ನೂ ಯಾವುದೇ ರೀತಿಯಾದಂಥ ಪರಿಹಾರ ನಮಗೆ ಸಿಕ್ಕಿಲ್ಲ ಅನ್ನುವಂಥದ್ದು. ರೇಣುಕಸ್ವಾಮಿಯ ಹತ್ಯೆಯಾಗಿ ಈಗಾಗಲೇ ಒಂದು ವರ್ಷ ಕಳೀತು. ಈ ಹಿನ್ನೆಲೆಯಲ್ಲಿ ರೇಣುಕಸ್ವಾಮಿಯ ತಂದೆ ಕಾಶಿನಾಥಯ್ಯ ಅವರು ಮಾತನಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಬಹಿರಂಗಪಡಿಸಿದ್ದಾರೆ. ನನ್ನ ಮಗ ರೇಣುಕಸ್ವಾಮಿ ಹತ್ಯೆಯಾಗಿ ಈಗಾಗಲೇ ಒಂದು ವರ್ಷವಾಗಿದೆ. ಈ ವೇಳೆ ದರ್ಶನ್ ಜೈಲಿನಿಂದ ಬಂದಂಥ ವೇಳೆ ನಿಮ್ಮ ಕುಟುಂಬವನ್ನು ಭೇಟಿಯಾಗಿದ್ರಾ, ಜೊತೆಗೆ ನಿಮಗೆ ಸಹಾಯವನ್ನು ಮಾಡಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಕಾಶಿನಾಥಯ್ಯನವರ ಎದುರು ಮಾಧ್ಯಮದವರು ಇಟ್ಟಾಗ ತಾತಯ್ಯ ಅವರು ಸ್ಪಷ್ಟವಾಗಿ ಒಂದು ಉತ್ತರವನ್ನು ಕೊಡ್ತಾರೆ. ಇಲ್ಲ, ನಮ್ಮನ್ನ ಯಾರೂ ಕೂಡ ಸಂಪರ್ಕ ಮಾಡಿಲ್ಲ, ನಾವು ಯಾರನ್ನು ಕೂಡ ಸಂಪರ್ಕ ಮಾಡೋದಕ್ಕೂ ಕೂಡ ಹೋಗಿಲ್ಲ ಅನ್ನುವಂಥ ಮಾತನ್ನ ಕಡ್ಡಿ ಮುರಿದಾಗಿ ಹೇಳಿಬಿಡ್ತಾರೆ. ಅಂದ್ರೆ ಏನೊಂದು ಮಾತುಗಳು ಕೇಳಿ ಬಂದಿತ್ತು, ದರ್ಶನ್ ಅವರು ಒಂದಷ್ಟು ಜನರನ್ನ ಸಂಧಾನಕ್ಕೆ ಕಳಿಸಿದ್ದಾರೆ, ಈ ಪ್ರಕರಣದಲ್ಲಿ ಸಂಧಾನ ನಡೆಯುವಂಥ ಸಾಧ್ಯತೆ ಇದೆ ಅನ್ನುವಂಥ ವಿಚಾರ ದರ್ಶನ್ ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲೇ ವೈರಲ್ ಆಗಿತ್ತು. ಆದರೆ ಈಗ ಸಿಕ್ಕಿರುವಂಥ ಅಪ್ಡೇಟ್ನ ಪ್ರಕಾರ ಇಲ್ಲ, ಯಾರೂ ಕೂಡ ಹೋಗಿಲ್ಲ, ಸಂಧಾನವೂ ಕೂಡ ಆಗಿಲ್ಲ, ಸಂಧಾನದ ಪ್ರಯತ್ನವೂ ಕೂಡ ನಡೆದಿಲ್ಲ, ಯಾವ ಮಾತುಕತೆಯೂ ಕೂಡ ನಡೆದಿಲ್ಲ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದಂತಹ ಕಾಶಿನಾಥಯ್ಯ ಅವರು ಇನ್ನು ರಾಜ್ಯ ಬಗ್ಗೆ ಚರ್ಚೆ ಆಗ್ತಾ ಇದೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕೂಡ ಕೇಳಿದಾಗ, ಇಲ್ಲ, ಅದರ ಬಗ್ಗೆ ನಮಗೆ ಯಾವುದೇ ಮಾಹಿತಿ ಇಲ್ಲ, ನಮ್ಮನ್ನು ಇಲ್ಲಿವರೆಗೆ ಯಾರು ಕೂಡ ಸಂಪರ್ಕವನ್ನ ಮಾಡಿಲ್ಲ, ಮಾಡ್ತಾರೆ ಅನ್ನುವಂಥ ನಂಬಿಕೆ ಕೂಡ ಇಲ್ಲ, ಬರೋದಿದ್ರೆ ಇಷ್ಟೊತ್ತಿಗೆ ಬರಬೇಕಾಗಿತ್ತು ಅಂತಲೂ ಕೂಡ ಹೇಳಿದ್ದಾರೆ. ಭೇಟಿ ಸಂಧಾನದ ಬಗ್ಗೆ ನಮ್ಮ ಹಿರಿಯರು ಇದ್ದಾರೆ, ಅವರೇ ತೀರ್ಮಾನವನ್ನ ಮಾಡ್ತಾರೆ, ಅವರ ಮಾತಿಗೆ ಬದ್ಧರಾಗಿರ್ತೇವೆ. ಆದರೆ ಆರೋಪಿಗಳಿಗೆ ಶಿಕ್ಷೆಯನ್ನು ಕೊಡಬೇಕು, ಕೋರ್ಟ್ ಸರಿಯಾದಂಥ ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮಗಳ ಮೂಲಕ ಮನವಿಯನ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೈ ಮುಗಿದು ಕಣ್ಣೀರನ್ನು ಹಾಕ್ತಾರೆ ಕಾಶಿನಾಥಯ್ಯವರು. ಅಲ್ಲಿಗೆ ಒಂದು ವಿಚಾರ ಸುಳ್ಳು ಅಂತ ಆಯ್ತು. ಏನ್ ಹೇಳಿ, ದರ್ಶನ್ ಜೈಲಿನಲ್ಲಿರುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ವೈರಲ್ ಆಗಿತ್ತು. ದರ್ಶನ್ ಅವರು ಒಂದಷ್ಟು ಹಣವನ್ನ ಈ ರೇಣುಕಸ್ವಾಮಿ ಕುಟುಂಬಕ್ಕೆ ತಲುಪಿಸಿದ್ದಾರೆ. ಅದರಲ್ಲೂ ಕೂಡ ಆ ರೇಣುಕಸ್ವಾಮಿಯ ಪತ್ನಿಯ ಮಗು ಹುಟ್ಟಿದಂಥ ಸಂದರ್ಭದಲ್ಲಿ ಸಾಕಷ್ಟು ಸುದ್ದಿ ಆಯಿತು ನೋಡಿ. ಅದನ್ನು ಗಮನಿಸಿದಂಥ ದರ್ಶನ್ ಅವರು, ಇರಲಿ, ಆ ಕುಟುಂಬಕ್ಕೆ ನನ್ನದು ಕೂಡ ಒಂದು ಕೊಡುಗೆ ಇರಲಿ, ಆಸರೆ ಇರಲಿ ಅಂತ ಹೇಳ್ಬಿಟ್ಟು ಒಂದಷ್ಟು ಹಣವನ್ನು ಕೊಟ್ಟು ಕಳಿಸಿದ್ದಾರೆ, ಆ ಹಣ ಅವರಿಗೆ ತಲುಪಿಸಲಾಗಿದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅಂದರೆ ಇಲ್ಲಿ ಕೆಲವೊಂದು ಸಲ ಏನಾಗುತ್ತೆ ಅನ್ನುವಂತಹ ಸಂಗತಿಗಳನ್ನು ನೋಡಿ, ರೇಣುಕಸ್ವಾಮಿಯ ಕುಟುಂಬ ತುಂಬ ಕಡು ಕಷ್ಟದಿಂದ ಬಂದಿರುವಂಥ ಕುಟುಂಬ, ಬೆಳೀತಿರುವಂಥ ಕುಟುಂಬ. ಆದರೆ ರೇಣುಕಸ್ವಾಮಿ ಮಾಡಿದಂಥ ಕೆಲಸ ಯಾರು ಕೂಡ ಕ್ಷಮಿಸುವಂಥ ಕೆಲಸ ಅಲ್ಲ. ಆದರೆ ಇವತ್ತು ನೋವನ್ನು ತಿಂತಿರೋದು ಯಾರು? ಆ ಕುಟುಂಬದವರು. ಆ ಕುಟುಂಬದವರು ಏನಾದರೂ ರೇಣುಕಸ್ವಾಮಿಗೆ ಹೇಳಿದ್ರಾ ಹೀಗೆ ಮಾಡು ಹಾಗೆ ಮಾಡು ಅಂತೇಳಿ? ಇಲ್ಲ. ಆದರೆ ನೋವನ್ನು ತಿಂತಿರೋದು ರೇಣುಕಸ್ವಾಮಿ ಕುಟುಂಬ. ಇದೇ ಇಲ್ಲಿ ಸಮಾಜದಲ್ಲಿ ಆಗ್ತಿರುವಂಥದ್ದು. ಈಗ ದರ್ಶನ್ ಹೋಗಿ ಸಹಾಯವನ್ನು ಮಾಡಿದ್ರು ಅಂತ ನೋಡಿಕೊಳ್ಳಿ, ಆಗ ಬೇರೆದೇ ರೀತಿಯಾದಂಥ ಸಂದೇಶ ಕೂಡ ರವಾನೆ ಆಗ್ತದೆ. ಅದನ್ನೇ ಕೋರ್ಟ್ನಲ್ಲೂ ಕೂಡ ಮುಖ್ಯ ಎವಿಡೆನ್ಸ್ ಆಗಿ ಇವರು ಕನ್ಸಿಡರ್ ಮಾಡುವಂಥ ಸಾಧ್ಯತೆಯೂ ಕೂಡ ಇದೆ. ಯಾಕಾಗಿ ಏನೂ ಬೇಡ ಅನ್ನುವಂಥ ವಿಚಾರವನ್ನು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಹೇಗೂ ಕಿರಿಕು, ಹೇಗೂ ನೆಮ್ಮದಿ ಇರೋದಿಲ್ಲ, ಜೊತೆಗೆ ಏನಾದರೂ ಒಂದು ತರಲೆ ತಾಪತ್ರಗಳು ಆಗ್ತಾನೆ ಇರ್ತದೆ. ಸೊ that ಇದನ್ನು ಇಲ್ಲಿಗೆ ಬಿಟ್ಟು ಬಿಡೋಣ ಅನ್ನುವಂತಹ ಆಲೋಚನೆಗೆ ದರ್ಶನ್ ಹೋದ್ರ, ಅಥವಾ ಇಲ್ಲ ಒಂದು ರೈಟ್ ಟೈಮನ್ನು ನೋಡಿ ಸಹಾಯವನ್ನು ಮಾಡೋಣ ಅನ್ನುವಂಥ ಆಲೋಚನೆಯನ್ನು ಮಾಡಿದಾರೆ ಗೊತ್ತಿಲ್ಲ.
ಇನ್ನು ದರ್ಶನ್ ಫ್ಯಾನ್ಸ್ ಕೂಡ ಒಂದಷ್ಟು ಹಣವನ್ನು ಒಟ್ಟು ಮಾಡಿ ಅವರಿಗೆ ಕೊಡೋದು ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ರು. ಅದೇನಾಯಿತು ಅನ್ನುವಂತಹ ಮಾಹಿತಿಯು ಕೂಡ ಇಲ್ಲ. ಹೀಗಾಗಿ ಈ ಎಲ್ಲ ವಿಚಾರಗಳ ಬಗ್ಗೆನೂ ಕೂಡ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟು ಒಂದು ಒಂದಷ್ಟು ಮಾಹಿತಿಗಳನ್ನು ಪಡ್ಕೊಂಡು ಹೋಗುವಂಥ ತೀರ್ಮಾನವನ್ನು ಮಾಡಿ ಈಗ ಅಂತಿಮವಾಗಿ ಆ ತೀರ್ಮಾನಕ್ಕೆ ಬದ್ಧರಾಗಿದ್ದಾರೆ. ಇನ್ನು ದರ್ಶನ್ ಕೂಡ ಹಾಗೆ ಬೇಡ ಸಹವಾಸ ಅನ್ನುವಂಥ ತೀರ್ಮಾನಕ್ಕೆ ಬಂದಂತಿದೆ. ಅಂದರೆ ಸಹಾಯ ಮಾಡೋಕ್ಕೋಗಿ ಇನ್ನೊಂದೇನೋ ಮಾಡೋದು, ಅದು ಕೋರ್ಟ್ನಲ್ಲಿ ಮತ್ತೊಂದು ಎವಿಡೆನ್ಸ್ ಆಗೋದು, ಬೇಡ ಈ ಸಹವಾಸ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇದೆ. ಹಾಗಾಗಿ ರೇಣುಕಾಸ್ವಾಮಿ ಕುಟುಂಬಕ್ಕೆ ಸಹಾಯವನ್ನು ಮಾಡಿಲ್ವೇನೋ ಅನ್ನುವಂಥ ಪ್ರಶ್ನೆ. ಹಾಗಾಗಿ ಇಲ್ಲಿ ಮುಂದೆ ಬಹುಶಃ ಯಾರಾದರೂ ಒಬ್ಬರು ಈ ಇಚ್ಛಾಶಕ್ತಿಯನ್ನು ತೆಗೆದುಕೊಂಡು ಕಂಪ್ಲೀಟಾಗಿ ಇದನ್ನು ರೆಡಿ ಮಾಡಿ, ಅಂದರೆ ನೀಟಾಗಿ ಇಟ್ಕೊಂಡು ಎಲ್ಲವನ್ನು ಕೂಡ ರೆಡಿ ಮಾಡಿ ನಂತರ ಈ ಪ್ಲಾನ್ ಪ್ರಕಾರನೇ, ಅಂದರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ಯಾವ ರೀತಿ ಸಹಾಯ ಮಾಡಿದರೆ ಕಾನೂನಿನ ಪ್ರಕಾರ ತೊಂದರೆ ಆಗೋದಿಲ್ಲ, ಅದನ್ನು ನೋಡಿ ಆಲೋಚನೆ ಮಾಡಿ ಕ್ರಮವನ್ನು ಕೈಗೊಳ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಓವರಾಲಾಗಿ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ರೇಣುಕಾಸ್ವಾಮಿಯ ಪ್ರಕರಣ ನಡೆದು ಇಲ್ಲಿಗೆ ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ದರ್ಶನ್ ಯಾವುದೇ ರೀತಿಯಾದಂಥ ಸಹಾಯನ ಮಾಡದೇ ಇರುವಂಥ ವಿಚಾರವನ್ನು ಕೇಳಿದ ಮೇಲೆ ನಿಮಗೆಷ್ಟು ಸರ್ಪ್ರೈಸಿಂಗ್ ಆಗಿದೆ? ನಿಮ್ಮ ಅಭಿಪ್ರಾಯನ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.